ನಮಸ್ತೆ ಡಿಯರ್ ಆಸ್ಪಿರೆಂಟ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ತುಂಬ ಜನ ಟೈಮ್ ಟೇಬಲ್ ಬಗ್ಗೆ ಕೇಳ್ತಾ ಇದ್ರಿ. ನಾನು ರೀಸೆಂಟಾಗಿ ಒಂದು ಒನ್ ಟ್ವೆಂಟಿ ಡೇಸ್ ಟೈಮ್ ಟೇಬಲ್ನ ಕೊಟ್ಟಿದ್ದೆ. ಆ್ಯಕ್ಚುಲಿ ತುಂಬ ಜನ ಸರ್ ಇದು ಅರ್ಥ ಆಗ್ತಿಲ್ಲ, ಹೆಂಗೆ ಇದನ್ನು ಹಾಕ್ಕೊಳೋದು ಟೈಮ್ ಟೇಬಲ್, ತುಂಬ ಜನಕ್ಕೆ ಕನ್ಫ್ಯೂಸ್ ಆಗ್ತಾಯಿತ್ತು. ಅದಕ್ಕೆ ಒಂದು ಪಿ ಎಸ್ ಐ ಮತ್ತು ಇ ಎಸ್ ಐ ಓದೋರಿಗೆ ಒಂದು one twenty days time table ಯಾವ ರೀತಿ ಹಾಕ್ಕೋಬೇಕು, ಬೇಸಿಕ್ಸ್ ಬುಕ್ ಯಾವ ರೀತಿ ಕವರ್ ಮಾಡಬೇಕು, ಮೆಂಟಲ್ ಎಬಿಲಿಟಿ ಯಾವ ರೀತಿ ಕವರ್ ಮಾಡಬೇಕು, ಮತ್ತು ಎಲ್ಲ ಸಬ್ಜೆಕ್ಟ್ಸು ಹೆಂಗೆ ಕವರ್ ಮಾಡಿಕೊಂಡು ಜೊತೆಗೆ ನೋಟ್ಸ್ ಮೇಕಿಂಗ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು ಅನ್ನೋ ಒಂದು ಹೋಲಿಸ್ಟಿಕ್ ಟೈಮ್ ಟೇಬಲ್ ಬೇಕಿತ್ತು ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಾನೊಂದು ಟೈಮ್ ಟೇಬಲ್ನ ರೆಡಿ ಮಾಡಿದ್ದೀನಿ. ಇದು ಒಂದು ಇದು ನನ್ನ ವೈಯಕ್ತಿಕ ನಾಲೆಡ್ಜಲ್ಲಿ ಮಾಡಿರೋದು. ಇದನ್ನು ನೀವು ಬೇಕಾದ್ರೆ ಬದಲಾವಣೆ ಮಾಡಿಕೊಂಡು ನೀವು ಟೈಮ್ ಟೇಬಲ್ನ ಇನ್ನೂ ಬೇಕಾದ್ರೆ ಹೆಚ್ಚಿಗೆ ಮಾಡ್ಕೋಬೋದು, ಅಥವಾ ಟೈಮ್ ನಿಮ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೋದು. ನಾನು ಒನ್ ಟ್ವೆಂಟಿ ಡೇಸ್ಗೆ ಹಾಕಿದ್ದೀನಿ. ಒನ್ ಟ್ವೆಂಟಿ ಡೇಸಲ್ಲಿ ಏನೇನು ಕವರ್ ಆಗುತ್ತೆ ಅಂದರೆ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ನಿಮ್ಮ paper one communication, paper one like essay, translation, precis writing ಆಗಿರ್ಬೋದು, ಮತ್ತು ಎಲ್ಲ ಬೇಸಿಕ್ಸ್ ಬುಕ್ಕು, ಮತ್ತು ಪಿ ಯು ಸಿ ಬುಕ್ಸು, ಮತ್ತು ನಿಮ್ಮ ಫಿಸಿಕಲ್ ಫಿಟ್ನೆಸ್ಸು ಎಲ್ಲ ಕವರ್ ಆಗುತ್ತೆ. ಹಾಗಾಗಿ one twenty days time table ನೀವು ಇದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಖಂಡಿತ ಎಕ್ಸಾಮ್ಸ್ಗಳಲ್ಲಿ ಮಾಡ್ಬೋದು. ಬಟ್ ಇದನ್ನು ನೀವು ಬೇಕಾದ್ರೆ ನಿಮ್ಮ ಇದಕ್ಕೆ ಚೆಕ್ ತಕ್ಕಂಗೆ ಚೇಂಜ್ ಮಾಡ್ಕೋಬೋದು. ಯಾಕೆ ಅಂತಂದರೆ ಕೆಲವರು ಇದನ್ನು ಓದೋ ಟೈಮ್ ಬೇರೆ ಇರುತ್ತೆ. ಅಂದರೆ ಲೈಕ್ ಒಬ್ರಿಗೆ ಒಂದು ಸಬ್ಜೆಕ್ಟ್ ಕಷ್ಟ ಆದರೆ ಒಬ್ಬರು ಒಂದು ಸಬ್ಜೆಕ್ಟ್ ಈಸಿ ಆಗ್ತಾ ಇರುತ್ತೆ. ಹಾಗಾಗಿ ಆ ಅದಕ್ಕೆ ತಕ್ಕಂಗೆ ನಾನು ಏನು ಮಾಡಿರ್ತೀನಿ, ಪ್ಲ್ಯಾನ್ ಮಾಡಿದ್ದೀನಿ, ಗೊತ್ತಾಗ್ತಿದೆ. ನೀವು ಬೇಕಾದ್ರೆ ಇಲ್ಲಿ ನೀವು ಇದನ್ನು ಚೇಂಜ್ ಮಾಡ್ಕೋಬೋದು one twenty days time table. ನೋಡಿ, ಈಗ ಎಕ್ಸಾಂಪಲ್ ನಾನು ಹೇಳ್ತೀನಿ. ಇಲ್ಲಿ ಬೇಸಿಕ್ ಈಗ ಫಸ್ಟು ನೀವು ಯಾವುದೇ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗಬೇಕಾದ್ರೆ previous year question paper important. ಅದಕ್ಕೆ ಫಸ್ಟು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡಬೇಕು. ಆಮೇಲೆ ಆ ಅನಾಲಿಸಿಸ್ ಮಾಡೋದು ಹೆಂಗೆ ಅನ್ನೋದನ್ನ ನನ್ನ ವೀಡಿಯೋಗಳನ್ನ ನಾನು ಆಲ್ರೆಡಿ ನನ್ನ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ಯೂಟ್ಯೂಬಲ್ಲಿ ನೀವು ಬೇಕಾದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. P P Y Q analysis ಮಾಡಬೇಕು, ಮತ್ತು paper one P Y Q analysis ಮಾಡಬೇಕು. ಇದು ನೋಡಿ, ಇದು ರೆಗ್ಯುಲರು ಸೆವೆನ್ ಟು ಏಯ್ಟ್, ಅಥವಾ ನೀವು ಇದನ್ನು ಬೇಕಾದ್ರೆ ಮುಂಚೆ ಹಾಕ್ಕೊಳ್ಳಿ. ಇದು ಇಲ್ಲಿ ಇಲ್ಲಿ ಚೇಂಜಸ್ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಚೇಂಜಸ್ ಮಾಡ್ಕೊಳ್ಳಿ. ಬಟ್ ಒಂದು ದಿನದಲ್ಲಿ ನಿಮಗೆ ಇರಬೇಕು ಫಿಸಿಕಲ್ ಪ್ರಾಕ್ಟೀಸ್ ಇರಬೇಕು, ಮತ್ತು ಏನು ಪೇಪರ್ ಒಂದು ಇರಬೇಕು, ಮತ್ತು ಪೇಪರ್ ಟೂನೂ ಇರಬೇಕು, ಮತ್ತು ಕರೆಂಟ್ ಅಫೇರ್ಸ್ ಇರಬೇಕು. ಅದು ಆ ಥರ ಮ್ಯಾನೇಜ್ ಆಗಂಗೆ ಮಾಡ್ಕೊಳ್ಳಿ. ಫಸ್ಟ್ ಇದಾದಮೇಲೆ ಕ್ವಶನ್ ಪೇಪರ್ ಅನಾಲಿಸಿಸ್ ಮೇಲೆ ಅದೇ ನಿಮ್ಮ ಡೈಲಿ ಒಂದು ದಿನದಲ್ಲಿ ಏನಿರಬೇಕು, ಫಿಸಿಕಲ್ ಪ್ರಾಕ್ಟೀಸ್ ಇರಬೇಕು, ಮತ್ತು ಪೇಪರ್ ಟು ಮೆಂಟಲ್ ಎಬಿಲಿಟಿ ಪಕ್ಕ ಇರಬೇಕು, one one hour mental ability ಮಾಡಲೇಬೇಕು. ನೆಕ್ಸ್ಟು ಪೇಪರ್ ಒನ್ ಇರಬೇಕು, next news paper reading, current affairs ಇರಬೇಕು, ಮತ್ತು ಸೋಷಿಯಲ್ ಮೀಡಿಯಾ ಅದ್ರ ಲೈಕ್ ಏನಾದ್ರು ಯೂಟ್ಯೂಬಲ್ಲಿ ನೀವು ವೀಡಿಯೋಸ್ ನೋಡ್ತೀರಾ, ಅದ್ರ ಬಗ್ಗೆ ಏನಾದ್ರು ರಿಲೇಟೆಡ್ ಇತ್ತು ಅಂತಂದರೆ ಅದು ಮಾಡೋದು. ಮತ್ತು ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಡೇ ಒನ್ನ ಏನು ಮಾಡಿ, ಸೋಮವಾರ ಅಂತ ತಗೊಳ್ಳಿ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ. ನೋಡಿ, ಸೋಮವಾರ ಏನಾಗುತ್ತೆ ನಿಮಗೆ ರಿವಿಷನ್ ಮಾಡೋಕ್ಕೆ ಈಸಿ ಆಗುತ್ತೆ, ಗೊತ್ತಾಗ್ತಿದೆಯಾ? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ. ನೋಡಿ, ಇಲ್ಲಿ ಇಲ್ಲಿ ರಿವಿಷನ್ ಮಾಡೋಕ್ಕೆ ನಿಮ್ಗೆ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಹಾಕಿದ್ದೀನಿ ನಾನು ಎಸ್ಸೆ ಮತ್ತು ಒಂದು ವಾರದಲ್ಲಿ ಏನೇನು ಓದಿರ್ತೀರ ಅದೆಲ್ಲ ರಿವಿಷನ್ ಮಾಡಬೇಕಿಲ್ಲಿ. ಈ ಒಂದು ವಾರದಲ್ಲಿ ಇಲ್ಲೂ ಸಹ ರಿವಿಷನ್ ಬರುತ್ತೆ. ಅದೇ ರೀತಿ ನೀವು ಭಾನುವಾರ ತಗೊಂಡ್ರೆ ಇಲ್ಲೆಲ್ಲ ರಿವಿಷನ್ಸ್ ಬರುತ್ತೆ. ನೋಡು, ಇಲ್ಲಿ ಎಲ್ಲೆಲ್ಲಿ ರಿವಿಷನ್ಸ್ ಇದೆ ಅಲ್ಲೆಲ್ಲ ಏನು ಮಾಡ್ತಾರೆ, ರಿವಿಷನ್ ಮಾಡಬೇಕಾಗತ್ತೆ. ಅವತ್ತಿಂದು ಆ ವೀಕಲ್ಲಿ ಏನೇನು ಓದಿರ್ತಾರೆ, ಕರೆಂಟ್ ಅಫೇರ್ಸ್ ಒಂದು ವೀಕ್ ಓದಿದ್ರೆ ಆ ವೀಕಿಂದು ಇಲ್ಲಿ ರಿವಿಷನ್ಸ್ ಇರುತ್ತೆ, ಮತ್ತು ಇಲ್ಲಿ ರಿವಿಷನ್ಸ್ ಇರುತ್ತೆ. ಹಿಂಗೆ ನೀವು ಈ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು day one, day two, day three, day four, day five, ಈಗ ನಿಮಗೆ ಗೊತ್ತಾಗೋಗ್ಬಿಡುತ್ತೆ ಒಂದು ಒಟ್ಟು ಒನ್ ಟ್ವೆಂಟಿ ಡೇಸಲ್ಲಿ ನಾನು ಏನೇನು ಓದಬೇಕು, ಏನೇನು ಬಿಡಬೇಕು ಅನ್ನೋದು ನಿಮ್ಮ ಕ್ಲಾರಿಟಿ ಸಿಕ್ಬಿಡುತ್ತೆ. ಗೊತ್ತಾಗ್ತದೆ ಅಷ್ಟಕ್ಕೆ ಸಿಲೆಬಸ್ ಕವರ್ ಆಗೋದು, ಹಿಂಗೆ ಸಿಲೆಬಸ್ ಕವರ್ ಮಾಡಬೇಕು ಅನ್ನೋದೆಲ್ಲ ನಾನು ಇಲ್ಲಿ ಕೊಟ್ಟಿದ್ದೀನಿ. ಅಂದರೆ ಇಲ್ಲಿ ಟೆಸ್ಟ್ ಸೀರೀಸ್ ಯಾವಾಗ ಬರೀಬೇಕು ಗೊತ್ತಾಗ್ತದೆ, ಪ್ರಾಕ್ಟೀಸ್ ಟೆಸ್ಟ್ ಯಾವಾಗ ಬರೀಬೇಕು ಗೊತ್ತಾಯ್ತಾ, ವೀಕ್ಲಿ ಟೆಸ್ಟ್ ಯಾವಾಗ ಬರೀಬೇಕು, ಮತ್ತು ಎಸ್ಸೇ ರೈಟಿಂಗ್ ಪ್ರಾಕ್ಟೀಸ್ ಯಾವಾಗ ಮಾಡಬೇಕು, ಪ್ರತಿಯೊಂದು ನಾನು ಇಲ್ಲಿ ನಿಮ್ಗೆ ಡೀಟೇಲಾಗಿ ಕೊಟ್ಟಿದ್ದೀನಿ. ಗೊತ್ತಾಯ್ತು? ಇದು ಇದು ಎಸ್ಪೆಷಲಿ ಫಾರ್ ಯಾರಿಗೆ ಹಾಕಿದ್ದೀನಿ ಅಂತಂದರೆ ಪಿ ಎಸ್ ಐ ಮತ್ತು ಇ ಎಸ್ ಐಗೆ ಹಾಕಿದ್ದೀನಿ. ಗೊತ್ತಾಗ್ತಿದೆ? ಪಿ ಎಸ್ ಐ ಮತ್ತು ಇ ಎಸ್ ಐಗೆ ಹಾಕಿರೋದು. ಗ್ರೂಪ್ಸಿಗೂ ಒಂದು ಟೈಮ್ ಟೇಬಲ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಗ್ರೂಪ್ಸಿಗೂ ಬೇಕಾದ್ರೆ ಟೈಮ್ ಟೇಬಲ್ನ ಕೊಡ್ತೀನಿ. ಗೊತ್ತಾಗ್ತದೆ? ಇಲ್ಲೆಲ್ಲ ಇದೆ, D S ninth D S R ಎಲ್ಲ ಡಿ ಎಸ್ ಆರ್ ಟಿ ಎಲ್ಲ ಸಬ್ಜೆಕ್ಟ್ಸು ಕವರ್ ಆಗಿ ಮಾಡಿ, first P U C history, second first P U polity ಎಲ್ಲವೂ ಕರವ ಕವರ್ ಆಗಂಗೆ ನಾನು ಕಂಪ್ಲೀಟ್ ಒಂದು ಒನ್ ಟ್ವೆಂಟಿ ಡೇಸ್ ಹಾಕಿದ್ದೀನಿ. ಇದಾದಮೇಲೆ ನಿಮ್ಗೇನಾಗುತ್ತೆ, ಏನು ಮಾಡುತ್ತೆ, ಟೆಸ್ಟ್ ಸೀರೀಸ್ ಬರೆದು ಆಮೇಲೆ ನೀವೇನು ಮಾಡಬೇಕು, ರೆಫರೆನ್ಸ್ ಬುಕ್ಕಿಗೆ ಹೋಗ್ಬೇಕು. ಅದು ರೆಫರೆನ್ಸ್ ಬುಕ್ಕು ತರ್ಟಿ ಡೇಸಲ್ಲಿ ಮುಗಿಸ್ಬೇಕು. ಯಾವಾಗ ಯಾವಾಗ ಯಾವ ರಂಗನಾಥ್ ಓದಬೇಕು, ಕನ್ನಡ ಗ್ರ ಇದು ಗ್ರಾಮ್ ಇದು ಸಾರಿ ಕರ್ನಾಟಕ ಜಿಯೋಗ್ರಫಿ ಯಾವಾಗ, ಎಕನಾಮಿಕ್ಸ್ ಯಾವಾಗ, ಹಿಸ್ಟ್ರಿ ಯಾವಾಗ, ಎನ್ವೈರ್ಮೆಂಟ್ ಯಾವಾಗ, ಮತ್ತು ಮಿಸ್ಸಿಂಗ್ ಟಾಪಿಕ್ಸ್ ಏನಾದ್ರು ಮಿಸ್ ಆಗಿದ್ರೆ ಅದನ್ನು ತರ್ಟಿ ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು. ಈಗ ನೋಟಿಫಿಕೇಷನ್ಸ್ ಇಲ್ಲ, ನಿಮ್ಗೆ at least three to four months ಸಿಗುತ್ತೆ ಅನ್ನೋ ಒಂದು ಇದರಲ್ಲಿ ಆ one twenty days plus thirty days ಹಾಕಿದ್ದೀನಿ. ನೀವು ಇದನ್ನು ಇನ್ನೂ ಸ್ಪೀಡಾಗಿ ಓದಿದ್ರೆ ಬೇಕಾದ್ರೆ ಹಂಡ್ರೆಡ್ ಡೇಸಲ್ಲೇ ಮುಗಿಸ್ಬೋದು. ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು, ನೀವು ಯಾವ ರೀತಿ ಓದ್ತೀರಾ ಅನ್ನೋದ್ರ ಮೇಲೆ. ಆಮೇಲೆ ಸಬ್ಜೆಕ್ಟ್ ಅಷ್ಟೇ, ಕೆಲವರಿಗೆ ಸಬ್ಜೆಕ್ಟ್ ಈಸಿ ಇರುತ್ತೆ, ಒಂದೊಂದು ಸಬ್ಜೆಕ್ಟ್ ಈಸಿ ಇರುತ್ತೆ, ಒಂದೊಂದು ಸಬ್ಜೆಕ್ಟ್ ಕಷ್ಟ ಇರುತ್ತೆ. ನಾನು ಅದಕ್ಕೆ ಆ ತಕ್ಕಂಗೆ ಏನು ಮಾಡಿದ್ರೆ ನೀವು ಟೈಮ್ ಟೇಬಲ್ನ ಇಲ್ಲಿ ಇಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಬಟ್ ನಾನು ಹೇಳೋದು ಒಂದೇನಂದ್ರೆ, ನಿಮ್ಗೊಂದು ಹೋಲಿಸ್ಟಿಕ್ಕಾಗಿ ಒಬ್ಬ ಒಂದು ಒಬ್ಬ ವಿದ್ಯಾರ್ಥಿಗೆ ಈ ಥರ ಟೈಮ್ ಟೇಬಲ್ ಇರಬೇಕು. ಅರ್ಥ ಆಗ್ತಿದೆಯಾ? ಒಂದು ನೀನು ಒಂದು ಪ್ಲ್ಯಾನ್ ಮಾಡ್ತಿದ್ದೀಯ, ಒಂದು ಎಕ್ಸಾಮ್ಗೆ ಓದ್ತಿದೀಯಾ ಅಂತಂದರೆ ಈ ಥರ ಟೈಮ್ ಟೇಬಲ್ಗೆ ಎಕ್ಸಾಮ್ ಎಕ್ಸಾಂಪಲ್ಲು ನಿಮ್ಮದು ಏನಾಗಿರುತ್ತೆ, ಎಕ್ಸಾಮ್ ಇನ್ನೊಂದು ಎಷ್ಟಿರುತ್ತೆ, ಒಂದು ಹಂಡ್ರೆಡ್ ಡೇಸ್ ಇರುತ್ತೆ ಅಂತ. ಅವಾಗ ಹಂಡ್ರೆಡ್ ಡೇಸ್ ತಕ್ಕಂಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಅಥವಾ ಒನ್ ಟ್ವೆಂಟಿ ಡೇಸ್ ಇರುತ್ತೆ ಎಕ್ಸಾಮ್ಗೆ, ಅದಕ್ಕೆ ತಕ್ಕಂಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಅಥವಾ ಒಂದು ಆರು ತಿಂಗಳು ಇರುತ್ತೆ ಅಂದ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. ಯಾವಾಗ ಯಾವಾಗ ಸಿಲೆಬಸ್ ಮುಗಿಬೇಕು, ಯಾವಾಗ ಯಾವಾಗ ರಿವಿಷನ್ ಮಾಡಬೇಕು ಅನ್ನೋದನ್ನು ನೀವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡಿ. ಅಥವಾ ಒಂದು ಒನ್ ಇಯರ್ ಓದ್ತಿರ್ತೀರ ಅಂದ್ಕೊಳ್ಳಿ. ಆಮೇಲೆ ಇದು ಹೊಸ ಒಬ್ಬರು ನ್ಯೂ ಆಸ್ಪಿರೆಂಟ್ಸ್ ಯಾರು ಇರ್ತಾರೆ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ, ಏನಿಗೆ ಅವ್ರು ಹೆಂಗೆ ಪ್ಲ್ಯಾನ್ ಮಾಡ್ಕೋಬೇಕು ಅನ್ನೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ, ನಿಮ್ಮ ಸಬ್ಜೆಕ್ಟಿಗೆ ತಕ್ಕಂಗೆ ನೀವು ಪ್ಲ್ಯಾನ್ ಮಾಡ್ಕೋಬೇಕು. ಇದು ನಾನು ಒಂದು ಒಂದೇ ಒಂದು ಸ್ಟ್ರಕ್ಚರ್ ಕೊಟ್ಟಿದ್ದೀನಿ, ಈ ಸ್ಟ್ರಕ್ಚರ್ನ ಉಪಯೋಗಿಸ್ಕೊಳ್ಳಿ. ಈ ರೀತಿ ಇರಬೇಕು ನಿಮ್ಮ ಟೈಮ್ ಟೇಬಲ್ಲು. ಯಾವ್ದಾದ್ರು ಎಕ್ಸಾಮಿಗೆ ನೀವು ತಯಾರಾಗ್ತಿದ್ದೀರಾ ಅಂತಂದರೆ ನಿಮ್ಮ ಫುಲ್ ಟೈಮ್ ಟೇಬಲ್ ನಿಮ್ಮ ಕಣ್ಮುಂದೆ ಇರಬೇಕು. ಯಾವತ್ತು ಯಾವ ಟ ಈಗ ಹಿಂಗೆ ಮಾಡ್ಕೊಂಡಾಗ ಏನಾಗುತ್ತೆ, ಕಮಿಟ್ಮೆಂಟ್ ಇರುತ್ತೆ ಮತ್ತು ಯಾವುದೇ ಥರ ಮಿಸ್ ಆಗಲ್ಲ. ಗೊತ್ತಾಗ್ತಿದೆ? ನೀವು ಕಮಿಟ್ಮೆಂಟ್ ಬಿಟ್ಟು ಹೋಗಲ್ಲ. ಇಲ್ಲಾಂದರೆ ಏನಾಗ್ತೀರಾ, ಅದನ್ನು ಒಂದು ದಿವಸ ಎಂಜಾಯ್ ಮಾಡಿಬಿಡ್ತೀರಾ, ಅಥವಾ ಒಂದಿನ ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಡ್ತೀರಾ. ಅದರಿಂದ ಏನಾಗುತ್ತೆ, ನೀವು ಟೈಮ್ ಟೇಬಲ್ ಏನಾಗುತ್ತೆ, ಕಂಟಿ ಕಂಟಿನ್ಯೂಟಿ ಇರಲ್ಲ. ಗೊತ್ತಾಯ್ತಾ? ಕಂಟಿನ್ಯೂಟಿ ಇರಬೇಕು, ಮೇನ್ ಇಂಪಾರ್ಟೆಂಟು. ಆ ಕಂಟಿನ್ಯೂಟಿ ಯಾರು ಮಾಡ್ತಾರೆ ಕಂಪ್ಲೀಟಾಗಿ ಎಕ್ಸಾಮ್ಸ್ ಮುಗಿಯೋವರೆಗೂ ಅವರೇ success ಆಗೋದು. ಈಗ ನೋಟಿಫಿಕೇಷನ್ಸ್ ಇಲ್ಲ, ಇಂಟರ್ನಲ್ ರಿಸರ್ವೇಷನ್ ಮುಗಿಯೋವರೆಗೂ ನಿಮ್ಗೆ ಯಾವುದೇ ಥರ ಒತ್ತಡ ಇರಲ್ಲ. ಇಲ್ಲಿ ಈ ಟೈಮಲ್ಲಿ ನೀವು ಆರಾಮಾಗಿ ಓದಬೇಕು. ನೋಟಿಫಿಕೇಷನ್ಸ್ ಆದಮೇಲೆ ನಿಮ್ಮ ಕೆಲಸ ಏನಂತಂದರೆ ಬರೀ ಓದೋದು, ಏನು ಮಾಡೋದು, ರಿವಿಷನ್ ಮಾಡೋದು, ಟೆಸ್ಟ್ ಸೀರೀಸ್ ಬರೆಯೋದು, ರಿವಿಷನ್ ಮಾಡೋದು, ಟೆಸ್ಟ್ ಸೀರೀಸ್ ಬರೆಯೋದು, ಇದನ್ನೇ ಮಾಡಬೇಕಾಗುತ್ತೆ. ಗೊತ್ತಾಗ್ತಿದೆ? ಹಂಗಾಗಿ ಇದನ್ನು ನೀವು ಪ್ಲ್ಯಾನ್ ಮಾಡಿಕೊಂಡು ಒಂದು ಒಂದು ನಿಮ್ಮದೇ ಆದ ಒಂದು ಟೈಮ್ ಟೇಬಲ್ನ, ಡೇ ಟು ಡೇ ಟೈಮ್ ಟೇಬಲ್ನ ರೆಡಿ ಮಾಡ್ಕೊಳ್ಳಿ. ಟೈಮ್ ಟು ರೆಡಿ ಮಾಡಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಿ, ಪ್ರತಿದಿನ ಇಂಪ್ಲಿಮೆಂಟ್ ಮಾಡಿ. ನೀವು ಸಹ ನಿಮ್ಮ ಏನು ಪಿ ಎಸ್ ಐ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಯಶಸ್ವಿಯಾಗಿ ಆಗಿ ಅಂತ ಹೇಳ್ತಾ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇದರಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ತಿಳಿಸ್ತೀನಿ. ಇದರಲ್ಲೆಲ್ಲ ತೋರಿಸಿದ್ದೀನಿ, ಎಲ್ಲ ಸಬ್ಜೆಕ್ಟ್ಸು ಕವರ್ ಮಾಡಿದ್ದೀನಿ. ಈ ಒಂದು ಪೇ ಪಿ ಎಸ್ ಐ ಮತ್ತು ಇ ಎಸ್ ಐಗೆ ಏನೇನು ಓದಬೇಕು ಅನ್ನೋದು ಎಲ್ಲ ನಾನಿಲ್ಲಿ ಕವರ್ ಮಾಡಿದ್ದೀನಿ, ಗೊತ್ತಾಯ್ತಾ? ಕವರ್ ಮಾಡಿ ನಿಮ್ಗೆ ಹಾಕಿದ್ದೀನಿ. ನೀವು ಇದನ್ನು ಪ್ರಾಕ್ಟೀಸ್ ಮಾಡಿ. ಪಿ ಎಸ್ ಐ ಮತ್ತು ಇ ಎಸ್ ಐಗೆ ಯಾರು ಹೋಗ್ತಿದ್ರೆ ಇದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿಕೊಂಡು ಇದನ್ನು ಡೈಲಿ ರೆಗ್ಯುಲರಾಗಿ ಫಾಲೋ ಮಾಡಿ. ಇದನ್ನು ಬೇಕಾದ್ರೆ ನೀವು ಇವತ್ತಿಂದಲೇ ಸ್ಟಾರ್ಟ್ ಮಾಡೋದು. ಅಂದರೆ ಡೇ ಒನ್ನ ಮಂಡೇಯಿಂದ ಸ್ಟಾರ್ಟ್ ಮಾಡಿದ್ರೆ ಯಾಕಂತ ರಿವಿಷನ್ ಮಾಡೋಕ್ಕೆ ಈಸಿ ಆಗುತ್ತೆ. ಮಂಡೇಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮಂಡೇ ಯೂಶ್ವಲಿ ಮಂಡೇಯಿಂದ ಸ್ಟಾರ್ಟ್ ಮಾಡಿದ್ರೆ ಬೆಟರ್ ಈ ಒಂದು ಸ್ಟ್ರಕ್ಚರ್ಗೆ, ಗೊತ್ತಾಗ್ತಿದೆಯಾ? ಅದು ಅದಕ್ಕೆ ಡೇ ಒನ್ ಇಲ್ಲೇನೇನಾಯಿತು ಟಿಕ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಆಗಿದೆ, ಕಂಪ್ಲೀಟೆಡ್ ಕಂಪ್ಲೀಟೆಡ್ ಅಂತ ಟಿಕ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಆಗಲಿಲ್ಲ ಅಂದರೆ ಏನಾದ್ರು ಬಾಕಿ ಉಳಿದ್ರೆ ಇಲ್ಲಿ ಬರ್ಕೊಳ್ಳಿ. ಅದನ್ನು ಭಾನುವಾರ ನೀವು ಸಂಡೇ ಅದು ಕವರ್ ಮಾಡಬೇಕಾಗುತ್ತೆ. ಈ ರೀತಿ ನೀವು ರಿಮಾರ್ಕ್ಸ್ ಬರ್ಕೊಂಡು ನಿಮ್ಮದೇ ಆದ ಒಂದು ಟೈಮ್ ಟೇಬಲ್ನ ಫಾಲೋ ಮಾಡಿದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ಟೈಮ್ ಟೇಬಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ಜನ ಕನ್ಸಿಸ್ಟೆನ್ಸಿ ಇಲ್ಲ. ಇದನ್ನು ನ್ಯೂ ಆಸ್ಪಿರೆಂಟ್ಸು ತುಂಬ ಸೀರಿಯಸ್ ಆಫ್ ಫಾಲೋ ಮಾಡಬೇಕು. ಇಲ್ಲ ಅಂತಂದರೆ ನೀವು ಎಕ್ಸಾಮ್ಸ್ಗಳಲ್ಲಿ success ಆಗೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದನ್ನು ಫಾಲೋ ಮಾಡಿ. ಏನಾದ್ರು ಡೌಟ್ಸ್ ಇದ್ದರೆ, ಗ್ರೂಪ್ ಸಿ ಏನಾದರೂ ನಿಮ್ಗೇನೋ ಗ್ರೂಪ್ ಸಿ ಟೈಮ್ ಟೇಬಲ್ ಬೇಕು ಅಂದರೆ ಅದನ್ನು ರೆಡಿ ಮಾಡಿದ್ದೀನಿ, ಬೇಕಾದ್ರೆ ಕೇಳಿ ಸೆಂಡ್ ಮಾಡ್ತೀನಿ. ಗೊತ್ತಾಗ್ತಿದೆಯಾ? ಸೆಂಡ್ ಮಾಡ್ತೀನಿ. ಕಮೆಂಟ್ ಮಾಡಬೇಕು. ಎಷ್ಟು ಜನ ಕಮೆಂಟ್ ಮಾಡ್ತಾರೆ ಅವ್ರಿಗೆ ಮಾತ್ರ ಕಳಿಸ್ತೀನಿ ಪರ್ಸ್ನಲಾಗಿ. ಕಮೆಂಟ್ ಮಾಡಿ ಈ ಯೂಟ್ಯೂಬಲ್ಲಿ, ಗೊತ್ತಾಗ್ತಿದೆಯಾ? ಯಾಕೆಂದರೆ ನಮಗೂ ಒಂದು ಬೇಕಲ್ಲ, ಏನು ಎಷ್ಟು ಯಾರಿಗೆ ಇಂಟ್ರೆಸ್ಟ್ ಇದೆ ಅಂತ ತಿಳ್ಕೊಬೇಕಲ್ಲ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕೊಡೋಣ, ಸುಮ್ಮನೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಕೊಟ್ಟು ಏನು ಮಾಡ್ತೀರಾ ಅಲ್ವಾ? ಅದಕ್ಕೋಸ್ಕರ ಏನಾದರೂ ನೀವು ಪಿ ಎಸ್ ಐ ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ಈ ಒಂದು ಗ್ರೂಪಿಗೆ ಜಾಯಿನ್ ಆಗ್ಬೋದು. P S I mission X series ಅಂತ. ನಿಮಗೆ ಇದರಲ್ಲಿ ಯಾವ ರೀತಿ ಸ್ಟಡಿ ಮಾಡಬೇಕು, ಯಾವ ರೀತಿ ಪಿ ಎಸ್ ಐಗೆ ಓದಬೇಕು ಅನ್ನೋದ್ರ ಬಗ್ಗೆ ನಾನು ಡೀಟೇಲಾಗಿ ಮಾಡಿದ್ದೀನಿ. ಅವನ್ನ ನೀವು ನೋಡ್ಬೋದು. ವೀಡಿಯೋಸ್ಗಳನ್ನ ವೀಡಿಯೋಸ್ಗಳು ನೋಡಿ ನೀವು ಬೇಕಾದರೆ ಇನ್ನೂ ಹೆಚ್ಚಿನ ಒಂದು ಪ್ರಿಪ್ರೇಷನ್ಗೆ ನನ್ನಿಂದ ಮಾರ್ಗದರ್ಶನ ತಗೋಬೋದು ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. ನಿಮ್ಗೆ ಟೈಮ್ ಟೇಬಲ್ ಬೇಕು ಅಂದರೆ ಕಮೆಂಟ್ ಮಾಡಿ. ಗ್ರೂಪ್ ಸಿ ಟೈಮ್ ಟೇಬಲ್ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಗ್ರೂಪ್ ಸಿ ಅಂದರೆ ಲೈಕ್ ಕೆ ಪಿ ಎಸ್ ಸಿ ಯಾವುದೇ F D S D A group C exams ಯಾವುದಕ್ಕೆ ಪ್ರಿಪ್ರೇಷನ್ ಮಾಡಬೇಕು ಅಂದರೆ ಅದನ್ನು ಕಂಪ್ಲೀಟ್ ಟೈಮ್ ಟೇಬಲ್ ಹಾಕ್ಕೊಟ್ಟಿದ್ದೀನಿ. ಇದೇ ಥರ ನೀವು ಬೇಕಾದ್ರೆ ಅದನ್ನು ಫಾಲೋ ಮಾಡ್ಬೋದು. Thank you so much. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.
ಇದರ ಸಂಪೂರ್ಣ ಪಿ ಡಿ ಎಫ್ ನಮ್ಮ Kitti's Competitive Siddhanta Telegram ಗ್ರೂಪ್ನಲ್ಲಿದೆ. ನೀವು ಅಲ್ಲಿ ಹೋಗಿ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮದೇ ಆದ ತಯಾರಿಯನ್ನು ಪ್ರಾರಂಭ ಮಾಡಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. All the best.